ಸ್ನೇಹಿತರೆ, ಭಾರತದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಬ್ರಿಟಿಷರು ಇದ್ದಾಗ ಒಂದು ಜಾತಿ ಜನಗಣತಿಯನ್ನು ಮಾಡಿದರು. ಅಂದ್ರೆ ಈಗ ನಮಗೆ ಲಭ್ಯ ಇರುವಂತಹ ಜಾತಿ ವಾರು ಜನಸಂಖ್ಯೆಗಳ ಪ್ರಮಾಣ ಆಗಿಗೆ ಸಂಬಂಧಪಟ್ಟಿದ್ದು ಮಾತ್ರವೇ. ಆನಂತರದಲ್ಲಿ ಬೇಕಾದಷ್ಟು ಜನಸಂಖ್ಯೆ ಏರಿದೆ. ಆದರೆ ಅದನ್ನ ಜಾತಿ ಜನಗಣತಿಯನ್ನು ಮಾಡೋದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಇಲ್ಲಿಯವರೆಗೂ ಕೂಡ ಮನಸ್ಸು ಮಾಡಿಲ್ಲ. ಅದಕ್ಕೆ ಏನು ಕಾರಣ ಅಂತ ಗೊತ್ತಿಲ್ಲ. ವಾಸ್ತವವಾಗಿ ಸಾಮಾಜಿಕ ನ್ಯಾಯ ಸಿದ್ಧಾಂತವನ್ನು ಅನುಸರಿಸುವ ನಮ್ಮ ಸಂವಿಧಾನ ಜಾತಿ ಗುಂಪುಗಳಿಗೆ ಮೀಸಲಾತಿಯನ್ನು ಕೊಡ್ತಾ ಇದೆ. ಜಾತಿ ಗುಂಪುಗಳಿಗೇನೆ ಸೌಲಭ್ಯಗಳನ್ನು ಒದಗಿಸುವ ವಿಷಯದಲ್ಲಿ ಅದು ತನ್ನ ಕ್ರಮಗಳನ್ನು ಕೈಗೊಂಡಿದೆ. ಹಾಗಿದ್ದಾಗ ಸುಪ್ರೀಂ ಕೋರ್ಟ್ ಹಲವು ಸಲ ಕೇಳಿದೆ, ಹಿಂದುಳಿದ ವರ್ಗಗಳಿಗೆ ನೀವು ಮೀಸಲಾತಿಯನ್ನು ಕೊಡಬೇಕಾದ್ರೆ, ಸೌಲಭ್ಯಗಳನ್ನು ಒದಗಿಸಬೇಕಾದ್ರೆ ನಿಮ್ಮ ಹತ್ರ ಏನಿದೆ, ದತ್ತಾಂಶ ಏನಿದೆ, ಅಂಕಿಅಂಶ ಏನಿದೆ, ಅವು ಎಷ್ಟು ಸಂಖ್ಯೆಯಲ್ಲಿದೆ, ಅವು ಯಾವ ರೀತಿಯಲ್ಲಿ ಹಿಂದುಳಿದಿದೆ, ಯಾವ ರೀತಿಯಲ್ಲಿ ಮುಂದುವರೆದಿದ್ದಾವೆ, ಯಾವ್ಯಾವುಗಳ ಅನುಕೂಲತೆ ಎಷ್ಟಿದೆ ಇತ್ಯಾದಿಗಳ ಬಗ್ಗೆ ನಿಮ್ಮಲ್ಲಿ ಏನಿದೆ ಫಸ್ಟ್ ಹ್ಯಾಂಡ್ ಡಾಟಾ ಅಂತ ಕೇಳಿದೆ. ಅದ್ರ ಬಗ್ಗೆ ಸರ್ಕಾರಗಳು ಸರಿಯಾದ ಕ್ರಮವನ್ನು ತಗೊಳ್ಳಿಲ್ಲ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮನಮೋಹನ್ ಸಿಂಗ್ರು ಒಂದು ಜಾತಿ ಜನಗಣತಿಯ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನು ಮಾಡಿಸೋದಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ರು. ಅದನ್ನ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಪ್ರಕಟಿಸಿದ್ರು. ಆದರೆ ಅದನ್ನ ಜಾತಿ ಗಣತಿ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟರ ಆಧಾರದಲ್ಲಿ ನಡೆಸಲಿಲ್ಲ. ಅಂದ್ರೆ ಜಾತಿ ಜನಗಣತಿಯನ್ನ ಮಾಡಬೇಕಾದ್ರೆ ಅದಕ್ಕೆ ಬೇರೆಯದೇ ಆದ ವ್ಯವಸ್ಥೆಯನ್ನು ಮಾಡಿದ್ರು. ಜನಗಣತಿ ಮಾಡುವಂತಹ ಅಧಿಕಾರಿಗಳು ಯಾರಿದ್ದಾರೆ, ಅದರ ಅದಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಾಧಿಕಾರ ಯಾವುದಿದೆ, ಅದ್ರ ಮುಖಾಂತರ ಅದನ್ನು ನಡೆಸದೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ಇತರ ಎರಡು ಮೂರು ಇಲಾಖೆಗಳ ಸಹಯೋಗವನ್ನು ಪಡೆದು ಬಹಳ ಮುಖ್ಯವಾಗಿ ಯಾವ್ಯಾವ ಸ್ಕೀಮ್ಗಳು ಯಾರಿಗೆ ಎಷ್ಟರ ಮಟ್ಟಿಗೆ ತಲುಪಿವೆ ಅನ್ನೋದನ್ನ ಮಾತ್ರ ಗಮನಿಸಿದ್ರು. ನರೇಗಾ ಸ್ಕೀಮ್ ಕೊಡೋದಕ್ಕೆ ಮತ್ತೆ ಬಿ ಪಿ ಎಲ್ ಯೋಜನೆಗಳನ್ನು ಒದಗಿಸೋದಕ್ಕೆ ಅದನ್ನು ಬಳಸಿದ್ರು. ಆದ್ರೆ ಅದನ್ನ ಪೂರ್ತಿ ಬಹಿರಂಗ ಪಡಿಸಿಲ್ಲ. ಯಾಕಂದ್ರೆ ಅದು ಮ್ಯಾಂಡೇಟರಿ ಅಲ್ಲ, ಅದನ್ನ ಬಹಿರಂಗ ಪಡಿಸೋದು ಅದು ವಾಲಂಟರಿ ಆಗಿತ್ತು. ಯಾರಾದ್ರೂ ಕೇಳಿದ್ರೆ ಅದನ್ನ ಅವ್ರು ಕೊಡ್ಬೋದಿತ್ತು. ಆದ್ರೂ ಕೂಡ ಅದು ಸಮಗ್ರವಾದ ಜಾತಿ ಜನಗಣತಿ ಅಲ್ಲ. ಅದರ ನಂತರ ಎರಡು ಸಾವಿರದ ಹದಿನೈದರಲ್ಲಿ ಭಾರತದಲ್ಲೇ ಮೊದಲ ಬಾರಿಗೆ ಒಂದು ಸಮಗ್ರವಾಗಿರುವಂತಹ ಶೈಕ್ಷಣಿಕ ಸಾಮಾಜಿಕ ಜಾತಿ ಜನಗಣತಿಯನ್ನು ಮಾಡೋದಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಕಾಂತರಾಜು ಅವರ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಹೇಳ್ತು. ಅದನ್ನು ಮಾಡಿಸಿಯೂ ಆಯ್ತು. ಆದ್ರೆ ಆ ನಂತರದಲ್ಲಿ ಬಂದ ರಾಜಕೀಯ ಬದಲಾವಣೆಗಳಲ್ಲಿ ಆ ವರದಿಯನ್ನು ಸ್ವೀಕರಿಸೋದಕ್ಕೆ ಅವಕಾಶ ಆಗಲಿಲ್ಲ. ಆದ್ರಿಂದ ಸರ್ಕಾರ ಅದನ್ನು ಅಂಗೀಕರಿಸೋದಕ್ಕೆ ಆಗಿಲ್ಲ. ಈಗ ಹತ್ತು ವರ್ಷ ಕಳೆದೋಗಿದೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದ್ದೀವಿ. ಈಗ ಈ ಹತ್ತು ವರ್ಷ ಆಗಿರೋದ್ರಿಂದ ನಾವು ಕಾಂತರಾಜು ಸಮಿತಿ ಇದ್ದಂತಹ ಸಮಯದಲ್ಲಿ ಆದಂಥ ಜನಗಣತಿ ವರದಿಯನ್ನೇ ಈಗ ಅಧಿಕೃತ ಅಂತ ನಾವು ಮತ್ತೊಂದು ಸಲ ಅದೇ ಅಂಕಿಅಂಶವನ್ನು ಬಳಸೋದು ಕಷ್ಟದ ವಿಷಯ. ಆದ್ರಿಂದ ನಾವೇನು ಆಗ್ರಹಿಸ್ತಾ ಇದ್ದೀವಿ, ಈಗ ಹೆಂಗೂ ಪೆಂಡಿಂಗ್ ಇದೆ, ಎರಡ್ ಸಾವಿರದ ಏನು ಇದರಲ್ಲಿ ಆಗ್ಬೇಕಾಗಿದ್ದಂತಹ ಜಾತಿ ಜನಗಣತಿ ಕೇಂದ್ರ ಸರ್ಕಾರವೇ ಮಾಡಬೇಕಾಗಿರೋದು ಪೆಂಡಿಂಗ್ ಇದೆ. ಆದ್ರಿಂದ ಕೇಂದ್ರ ಸರ್ಕಾರವೇ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ ಸಮಗ್ರವಾದ ಜಾತಿಗಳ ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕವಾಗಿರುವಂತಹ ಒಂದು ಮತ್ತು ಅವುಗಳ ಅಂಕಿ ಸಂಖ್ಯೆಯ ಸಮೇತ, ಅವುಗಳ ಉಪಜಾತಿಗಳ ಸಮೇತ ಒಂದು ಜಾತಿ ಜನಗಣತಿಯನ್ನು ನಡೆಯಬೇಕು. ಯಾಕಂದ್ರೆ ಈಗ ಒಳ ಮೀಸಲಾತಿಯ ಪ್ರಶ್ನೆ ಕೂಡ ಮತ್ತೆ ಮತ್ತೆ ಎದ್ದಿದೆ. ಅದಲ್ಲದೆ ಕರ್ನಾಟಕದಲ್ಲೂ ಹಲವು ಜಾತಿಗಳು ನಮ್ಮನ್ನು ಹಿಂದುಳಿದ ವರ್ಗದ ಟೂ ಎಗೆ ಹಾಕ್ರಿ ಅಂತಾರೆ, ಕೆಲವರು ನಮ್ಮನ್ನು ಎಸ್ ಟಿ ಮಾಡಿ ಅಂತಾರೆ, ಕೆಲವರು ಎಸ್ ಸಿ ಮಾಡಿ ಅಂತಾರೆ. ಇದೆಲ್ಲದರ ಬಗ್ಗೆ ನಮಗೊಂದು ಸಮಗ್ರವಾಗಿರೋ ಗ್ರಹಿಕೆ ಇಲ್ಲ. ಆಯಾ ಜನಾಂಗ ತನ್ನದೇ ಆಗಿರುವಂತಹ ಅಂಕಿಅಂಶವನ್ನ ಮತ್ತು ಮಾಹಿತಿಯನ್ನ ಮುಂದಿಟ್ಟು ಸರ್ಕಾರಗಳನ್ನು ಒತ್ತಾಯ ಮಾಡ್ತಾ ಇದೆ. ಆದ್ರೆ ಅದನ್ನ ಕೈಗೊಳ್ಳೋದಕ್ಕೆ ಸರ್ಕಾರಕ್ಕೆ ಸೂಕ್ತವಾಗಿರುವ ನಿಲುವಿಗೆ ಬರಬೇಕು ಅಂತ ಹೇಳಿದ್ರೆ, ಅದು ಅಕಸ್ಮಾತ್ ಕೋರ್ಟಿಗೆ ವಿವಾದ ಆಯಿತು ಅಥವಾ ಅದಕ್ಕೋಸ್ಕರ ಮೊಕದ್ದಮೆಗಳು ಬಿದ್ದುವು ಅಂತ ಹೇಳಿದ್ರೆ ಅದಕ್ಕೆ ನಾವು ಉತ್ತರ ಕೊಡೋದಕ್ಕೂ ಕೂಡ ನಮಗೆ ಈ ಜಾತಿ ಜನಗಣತಿ ಅನ್ನೋದು ಬೇಕು. ಭಾರತದಲ್ಲಿ ಜಾತಿ ಅನ್ನೋದು ಒಂದು ವಾಸ್ತವಿಕ ಅಂಶ ಅಂತ ಎಲ್ಲರೂ ಒಪ್ಪೇ ಆಗಿದೆ. ಭಾರತದಲ್ಲಿರೋದು ಜಾತಿ ಘಟಕಗಳು, ಅವುಗಳನ್ನು ನಾವು ಜಾತಿ ಗುಂಪುಗಳನ್ನಾಗಿ ಮಾಡಿ ಮೀಸಲಾತಿಯನ್ನ ಮತ್ತು ಇತರ ಸೌಲಭ್ಯಗಳನ್ನು ಒದಗಿಸ್ತಾ ಇದ್ದೀವಿ. ಹಿಂಗಿದ್ದಾಗ ಜಾತಿ ಜನಗಣತಿಯನ್ನ ಮಾಡಿ ಅದರ ಬಗ್ಗೆ ಸಮಗ್ರವಾದ ತಿಳುವಳಿಕೆಯನ್ನ ಜನತೆ ಒದಗಿಸೋದಕ್ಕೆ ಯಾಕೆ ಹಿಂಜರಿಬೇಕು ಸರ್ಕಾರಗಳು? ಈಗ ಇತ್ತೀಚೆಗೆ ಬಿಹಾರದಲ್ಲಿ ಆ ನಿತೀಶ್ ಕುಮಾರ್ ಅವರು ಮಾಡಿದ್ದಾರೆ, ಅದೊಂದು ಒಳ್ಳೆಯ ಪ್ರಯತ್ನ ಅಂತ ಆಗಿದೆ. ಅದರಲ್ಲಿ ಅದರಿಂದಾಗಿ ಅಲ್ಲಿರುವ ಜಾತಿವಾರು ಜನಸಂಖ್ಯೆ ಎಷ್ಟೆಷ್ಟಿದೆ ಅಂತ ಗೊತ್ತಾಗಿದೆ, ರಾಜಕೀಯ ಪ್ರಾತಿನಿಧ್ಯದಲ್ಲಿ ಎಷ್ಟು ಕೊರತೆ ಇದೆ ಅಂತ ಗೊತ್ತಾಗಿದೆ, ಶೈಕ್ಷಣಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅಂತ ಗೊತ್ತಾಗಿದೆ. ಈಗ ನಮ್ಮ ಕರ್ನಾಟಕದಲ್ಲೇ ಹೇಳಬೇಕು ಅಂತ ಹೇಳಿದ್ರೆ ನೂರ ಎರಡು ಜಾತಿಗಳನ್ನ ಪ್ರವರ್ಗ ಒಂದು ಅಂದಿದ್ದಾರೆ, ಇನ್ನೊಂದು ತೊಂಬತ್ತೈದು ಜಾತಿಗಳನ್ನ ಪ್ರವರ್ಗ ಟೂ ನಲ್ಲಿ ಇಟ್ಟಿದ್ದಾರೆ. ಇದರಲ್ಲಿ ಈಗಿರುವ ನಮ್ಮ ಅಂದಾಜು ಸಮೀಕ್ಷೆಗಳು ಮತ್ತೆ ಅಧ್ಯಯನಗಳ ಪ್ರಕಾರ ಸುಮಾರು ತೊಂಬತ್ತೇಳು ಜಾತಿಗಳು ಕೇವಲ ಅಟೆಂಡರ್ ಪೋಸ್ಟ್ ಅನ್ನು ಕೂಡ ಸರ್ಕಾರದಲ್ಲಿ ಪಡೆದಿಲ್ಲ. ಅಂದ್ರೆ ನಾವು ಪ್ರಾತಿನಿಧ್ಯ ಒದಗಿಸ್ತೀವಿ ಅನ್ನೋ ಕಾರಣಕ್ಕೆ ಮೀಸಲಾತಿಯನ್ನು ಕೊಡ್ತಿದ್ದೀವಿ, ಪಾಲುದಾರಿಕೆ ಒದಗಿಸ್ತೀವಿ ಅನ್ನೋ ಕಾರಣಕ್ಕೆ ನಾವು ಈ ತರ ಸೌಲಭ್ಯಗಳನ್ನ ಮತ್ತು ಸೌಕರ್ಯಗಳನ್ನ ಸರ್ಕಾರಿ ಯೋಜನೆಗಳನ್ನ ಜಾರಿಗೊಳ್ತಾ ಗೊಳಿಸ್ತಾ ಇದ್ದೀವಿ. ಎಲ್ಲರನ್ನ ಒಂದು ರೀತಿಯ ಅಭಿವೃದ್ಧಿಯ ಹಂತದಲ್ಲಿ ಸಮತೋಲನ ಸಾಧಿಸೋದಕ್ಕೋಸ್ಕರ ಅಂತೇಳಿ ಇವೆಲ್ಲ ಕಾರ್ಯಕ್ರಮಗಳು ಮಾಡಿದಾಗ ನಮ್ಮ ಬಳಿ ಸಮಗ್ರವಾಗಿರುವ ಸೂಕ್ತವಾಗಿರುವಂತಹ ಜಾತಿ ಏನು ಗುಂಪುಗಳ ಬಗ್ಗೆ, ಜಾತಿಗಳ ಬಗ್ಗೆ ಇರುವಂತಹ ಮಾಹಿತಿಯೇ ಇಲ್ಲ ಅಂತ ಹೇಳಿದ್ರೆ ಇದು ನಾವು ನಿಜವಾಗಲೂ ಕೂಡ ನಾವು ಅದನ್ನ ಏನು ಸ್ವ ಒಂದು ಸರಿಯಾದ ವಿಧಾನದಲ್ಲಿ ಯೋಜನೆಗಳನ್ನ ಜಾರಿಗೊಳಿಸೋದು ಅನ್ನೋದು, ಪ್ರಾತಿನಿಧ್ಯ ಕಲ್ಪಿಸೋದು ಅನ್ನೋದು, ಪಾಲುದಾರಿಕೆ ಒದಗಿಸೋದು ಅನ್ನೋದು ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ರಾಮ್ ಮನೋಹರ್ ಲೋಹಿಯಾ ವಿಚಾರ ವೇದಿಕೆ ಮತ್ತು ಅದರ ಜೊತೆಗೆ ಇರುವ ನಾವು ಸಮಾನ ಮನಸ್ಕರೆಲ್ಲ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂದ್ರೆ, ಭಾರತದಲ್ಲಿ ಹೆಂಗೂ ಈಗ ಪೆಂಡಿಂಗ್ ಇರುವಂತಹ ಜನಗಣತಿಯ ಸಂದರ್ಭದಲ್ಲಿಯೇ ಜಾತಿ ಅನ್ನುವ ಕಾಲಮನ್ನು, ಉಪಜಾತಿ ಅನ್ನುವ ಕಾಲಮನ್ನು ಸೇರಿಸಿದ್ರೆ, ಯಾಕಂದ್ರೆ ಒಳ ಮೀಸಲಾತಿಯ ಪ್ರಶ್ನೆಗಳು ಕೂಡ ಇವತ್ತು ಬಹಳ ಜ್ವಲಂತ ಆಗಿದೆ. ಅದು ಬರೀ ಎಸ್ ಸಿ ಮತ್ತು ಎಸ್ ಟಿಗಳಲ್ಲಿ ಮಾತ್ರ ಅಲ್ಲ, ಹಿಂದುಳಿದ ವರ್ಗಗಳಲ್ಲೂ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ. ನಾವು ನಾಳೆಗಾದ್ರೂ ಅದನ್ನು ಅಟೆಂಡ್ ಮಾಡಲೇಬೇಕಾಗುತ್ತೆ. ಯಾವ್ಯಾವ ಗುಂಪುಗಳು ಸಮಾನವಾಗಿದೆ, ಯಾವ್ಯಾವ ಗುಂಪುಗಳು ಹತ್ತತ್ರದಲ್ಲಿದೆ, ಯಾವ್ಯಾವುಗಳ ಏನು ಅಭಿವೃದ್ಧಿ ಯಾವ ಪ್ರಮಾಣದಲ್ಲಿದೆ, ಪ್ರಾತಿನಿಧ್ಯ ಯಾವ ಪ್ರಮಾಣದಲ್ಲಿದೆ, ಇದನ್ನು ತಿಳಿದ್ರೆ ಮಾತ್ರವೇ ನಾವು ಸಮರ್ಪಕವಾಗಿ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ. ಆದ್ದರಿಂದ ನಾವು ಅದನ್ನ ಆಗ್ರಹಿಸ್ತಾ ಇದ್ದೀವಿ. ರಾಮ್ ಮನೋಹರ್ ಲೋಹಿಯಾ ವಿಚಾರ ವೇದಿಕೆ ಈ ಜಾತಿ ಜನಗಣತಿಯನ್ನ ಜನಗಣತಿಯ ಜೊತೆಗೆ ಭಾರತಾದ್ಯಂತ ನಡೆಸೋದಕ್ಕೋಸ್ಕರವಾಗಿ ಆಗ್ರಹಿಸೋದಕ್ಕೆ ಜಿಲ್ಲಾ ಮಟ್ಟಗಳಲ್ಲಿ ಏನು ಜಾಥಾಗಳನ್ನು ಮತ್ತು ಏನು ಜಾಗೃತಿ ವಿಚಾರ ಸಂಕಿರಣಗಳನ್ನು ಮಾಡೋದಕ್ಕೆ ಒಪ್ಕೊಂಡಿದ್ದಾರೆ. ಮತ್ತು ಅವ್ರು ಏನ್ ಹೇಳಿದ್ರು ಈಗ ನಾನು ಅದನ್ನ ಪುನರುಚ್ಚರಿಸ್ತಾ ಇದ್ದೀನಿ. ಈ ಸಲ ನಡೆಯುವ ಸಂಪುಟ ಸಭೆಯಲ್ಲಿ ಸರ್ಕಾರದವರು ಇದರ ಬಗ್ಗೆ ತೀರ್ಮಾನ ಕೈಗೊಳ್ಳಬೇಕು. ಸ ಏನು ಶಾಸನ ಸಭೆಯ ಎರಡೂ ಸದನಗಳಲ್ಲೂ ಇದರ ಬಗ್ಗೆ ತೀರ್ಮಾನ ಕೈಗೊಳ್ಳಬೇಕು. ಅದರಿಂದ ಆ ಸ ಆ ಒತ್ತಾಯವನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕು. ಆ ಮುಖಾಂತರ ಅದು ಈಡೇರುವ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂತ ನಾವು ವಿನಂತಿ ಮಾಡ್ತಾ ಇದ್ದೀವಿ.